ಅಲ್ಲ ಒಂದು ಈಗ ಏನ್ ನೆನಪಾಯ್ತು ಅಂದ್ರೆ ಚೇಂಬರ್ ಹತ್ರ ಇದು ಎರಡು ಕಿಲೋಮೀಟರ್ ರೂಲ್ಸ್ ಇರಪ್ಪ ಒಂದ್ ನಿಮಿಷ ರೂಲ್ಸ್ ಅದೇನು ವಿಧಾನಸೌಧದಿಂದ ಎರಡು ಕಿಲೋಮೀಟರ್ ತನಕ ಯಾರು ಪ್ರತಿಭಟನೆ ಮಾಡಂಗಿಲ್ಲ ಈಗ ನಂಗೆ ಇಷ್ಟೆಲ್ಲ ಆಗದ ಕಾರಣ ಜ್ಞಾನಭಾರತಿ ಸ್ಟೇಷನ್ ಜ್ಞಾನಭಾರತಿ ಸ್ಟೇಷನ್ ಮುಂದೆ ಪ್ರತಿಭಟನೆ ಮಾಡ್ತೀನಿ ಅಲ್ಲೇ ಕುತ್ಕೊಂಡು ಅಲ್ಲಿ ಸಾಲ್ವ್ ಮಾಡ್ಕೋತೀನಿ ಅಲ್ಲಿ ಬಂದು ಆನ್ಸರ್ ಮಾಡ್ಲಿ ಯಾರು ಈ ಸಮಸ್ಯೆಗೆ ಉತ್ತರ ಕೊಡೋ ತನಕ ನಾನು ಬಿಡಲ್ಲ ಏನಪ್ಪ ಯಾವುದು ನಾ ಇವತ್ತಿನ ಈಗ ಕುತ್ಕೋತೀನಿ ನನ್ಗೇನು ಕಣ ಶಕ್ತಿ ಇಲ್ಲ ಒಂಚೂರು ನಿಂತ್ಕೋ ಕೈ ಕಾಲ ನನ್ನೇ ತಡೆ ಕಾಲ ಏನೊಂದು ಒಂದೂವರೆ ಕುಂಟಲ್ ನಾನು ಚಿಕ್ಕ ಹುಡುಗ ನಾನು ಹೇಳೋಣ ಸಾರಿ ಅಣ್ಣ ಈಗಲೇ ಹೋಯ್ತೀನಿ ನಾಳೆ ಬೆಳಗ್ಗೆ ಹೋಯ್ತೀನಿ ಇಸ್ಪೆಕ್ಟರ್ಗೆ ಇನ್ಫಾರ್ಮ್ ಮಾಡ್ತೀನಿ ಸರ್ ನಿಮ್ಮ ಸ್ಟೇಷನ್ ಮುಂದೆ ಪ್ರತಿಭಟನೆ ಉಪವಾಸ ಕೂತ್ಕೋತಾ ಇದ್ದೀನಿ ಸರ್ ದರ್ಶನ್ ಅವ್ರು ಬಂದು ಸಾಲ್ವ್ ಬಿಡಲ್ಲ ಸರ್ ಅಂತ ಕೇಳ್ಕೊತೀನಿ ಅಲ್ಲ ಅಂದ ಅವ್ನು ನಾನು ಬರ್ಬೇಕಂತಲ್ಲ ಸೋಷಿಯಲ್ ಮೀಡಿಯಾಲ್ ಈಗ ಥ್ರೆಟಿಂಗ್ ನಿಲ್ಲಿಸಬೇಕು ಅಂತ ನಾನು ಅವ್ರ ಮುಂದೆ ಒಂದು ಸಾವಿರ ಕಂಪ್ಲೇಂಟ್ ಕೊಡಿದೀನಿ ನಾಳೆ ಇದು ಸಾಲ್ವ್ ಆಗೋ ತನಕ ಬಿಡಲ್ಲ ನಾನು ಅವ್ರು ಸ್ಟೇನ್ ಆಗಿದ್ರೆ ಅವ್ರ ಸ್ಟೇಷನ್ ಬಂದು ಮಾತಾಡ್ತೀನಿ ಇಲ್ಲಿ ಅವ್ ಸ್ಟೇಷನ್ ಮುಂದೆ ಮಾಡ್ತೀವಿ ಇಲ್ಲಿ ಅವ್ರು ಬೇಕಾದ್ರೆ ಅರೆಸ್ಟ್ ಮಾಡ್ಲಿ ಅಲ್ಲೇ ಉಪವಾಸ ಮುಂದುವರಿಸ್ತೀನಿ ಅವ್ರು ಬಿಸಿ ಮುಟ್ಲಿ ಸ್ವಲ್ಪ ಯು ಅಲ್ಲ ಒಂದು ಈಗ ಏನು ನೆನಪಾಯ್ತು ಅಂದ್ರೆ ಚೇಂಬರ್ ಹತ್ರ ಇದು ಎರಡು ಕಿಲೋಮೀಟರ್ ರೂಲ್ಸ್ ಏ ಇರಪ್ಪ ಒಂದು ನಿಮಿಷ ರೂಲ್ಸ್ ಅದೇನು ವಿಧಾನಸೌಧದಿಂದ ಎರಡು ಕಿಲೋಮೀಟರ್ ತನಕ ಯಾರು ಪ್ರತಿಭಟನೆ ಮಾಡೋಲ್ಲ ಈಗ ನಂಗೆ ಇಷ್ಟೆಲ್ಲ ಆಗದ ಕಾರಣ ಜ್ಞಾನಭಾರತಿ ಸ್ಟೇಷನ್ ಜ್ಞಾನಭಾರತಿ ಸ್ಟೇಷನ್ ಮುಂದೆ ಪ್ರತಿಭಟನೆ ಮಾಡ್ತೀನಿ ಅಲ್ಲೇ ಪುತ್ರೋನಲ್ಲಿ ಸಾಲ್ವ್ ಮಾಡ್ಕೋತೀನಿ ಅಲ್ಲಿ ಇವ್ರು ಬಂದು ಆನ್ಸರ್ ಮಾಡ್ಲಿ ಯಾರು ಈ ಸಮಸ್ಯೆಗೆ ಉತ್ತರ ಕೊಡೋ ತನಕ ನಾನು ಬಿಡಲ್ಲ ಯಾವುದು ಯಾವತ್ತಿನ ಹೀಗೇ ಕುತ್ಕೋತೀನಿ ನನ್ಗೇನು ನಿಂತ್ಕೊಳ್ಳೋ ಕಾಲ ಕಣ್ಣು ಶಕ್ತಿ ಇಲ್ಲ ಒಂಚೂರು ನಿಂತ್ಕೊ ಕೈ ತೋಳರು ಇಂತ್ಕಳ ಕಾಲ ನನ್ನೇ ತಡೆಯ ಕಾಲ ನಂಗೆ ಏನೊಂದು ಒಂದೂವರೆ ಕುಂಟಾಲಿದ್ದೀನಿ ನಾನು ಚಿಕ್ಕ ಹುಡುಗ ನಾನು ಹ್ಞೂ ಹೇಳೋಣ ಸಾರಿ ಅಣ್ಣ ಈಗಲೇ ಹೋಯ್ತೀನಿ ನಾಳೆ ಬೆಳಗ್ಗೆ ಹೋಯ್ತೀನಿ ಇನ್ಸ್ಪೆಕ್ಟರ್ಗೆ ಇನ್ಫಾರ್ಮ್ ಮಾಡ್ತೀನಿ ಸರ್ ನಿಮ್ಮ ಸ್ಟೇಷನ್ ಮುಂದೆ ಪ್ರತಿಭಟನೆ ಉಪವಾಸ ಕೂತ್ಕೊತಾ ಇದ್ದೀವಿ ಸರ್ ದರ್ಶನ್ ಅವ್ರ್ ಬಂದು ಸಾಲ್ವ್ ಮಾಡ ತನಕ ಬಿಡಲ್ಲ ಸರ್ ಅಂತ ಕೇಳ್ಕೊತೀನಿ ಅಲ್ಲ ಅಂದ ಅವ್ನು ನನ್ ಬರ್ಬೇಕಂತಲ್ಲ ಸೋಷಿಯಲ್ ಮೀಡಿಯಲ್ಲಿ ಈಗಾಗದ ಥ್ರೆಟ್ಟಿಂಗ್ ನಿಲ್ಲಿಸಬೇಕು ಅಂತ ನಾನು ಅವ್ರ ಮುಂದೆ ಒಂದು ಸಾವಿರ ಕಂಪ್ಲೇಂಟ್ ಕೊಡಿದ್ದೀನಿ ನಾಳೆ ಇದು ಸಾಲ್ವ್ ಆಗೋ ತನಕ ಬಿಡಲ್ಲ ನಾನು ಅವ್ರ ಸ್ಟೇಷನ್ ಆಗಿದ್ದ ಅವ್ರ ಸ್ಟೇಷನ್ ಏನ್ ಮಾತಾಡ್ತೀನಿ ಇಲ್ಲಿ ಅವ್ರ ಸ್ಟೇಷನ್ ಮುಂದೆ ಮಾಡ್ತೀವಿ ಇಲ್ಲಿ ಅವ್ರು ಬೇಕಾದ್ರೆ ಅರೆಸ್ಟ್ ಮಾಡ್ಲಿ ಅಲ್ಲೇ ಉಪವಾಸ ಮುಂದುವರ್ಸ್ತೀನಿ ಅವ್ರು ಬಿಸಿ ಮುಟ್ಲಿ ಸ್ವಲ್ಪ ಥ್ಯಾಂಕ್ ಯು